ಅಂದರೆ ಕಷ್ಟದಲ್ಲೇ <clears throat> ಜೀವನ ಮಾಡಿದಿರಿ, ಅಳದು ತೂಗಿ ಈ ತಿಪ್ಪೆಗೆ ಹೆಸರು ಲೆಕ್ಕ ಇರ್ಬೇಕು ಅಂತಾರಲ್ಲ, ಹಂಗೆ ಬದುಕಿದಿರಿ ನೀವು.
ಹ್ಞೂ ಆಮೇಲೆ ಅಲ್ಲಿಂದ ಮದುವೆ ಮಾಡಿ ಕಳಿಸ್ಬಿಟ್ರಾ. ನಾವು ಇಬ್ಬರಾಳು ಅಕ್ಕ ತಂಗಿಯರು, ಒಂದೇ ಮನೆಗೆ ಅಣ್ಣ ತಮ್ಮದಿರು ಕೊಟ್ಬಿಟ್ರು.
ಹ್ಮ್
ಕೊಟ್ಟರೆ ಏನಾಯಿತು, ಊಟಕ್ಕೆ ಸ್ವಲ್ಪ ಕಷ್ಟ.
ಹ್ಮ್
ಅವು ಅಳತೆ ಮೇಲೆ ಅಕ್ಕಿ ಮನೇಲಿ.
ಓ ಹ್ಮ್
ನಿನ್ನ ಮಗನಿಗೆ ಅನ್ನ ತಿನ್ನಿಸ್ಬೇಡ, ಮುದ್ದೆ ತಿನ್ನಿಸು, ನನ್ನ ಮಗನಿಗೆ ಅನ್ನ ಇಡು. ನಮ್ಮ ಅಕ್ಕನೇ ಈ ಮಾತು ಅನ್ಬೇಕಾ ಅಂದ್ಬಿಟ್ಟು ಪಕ್ಕದ ಮನೆ ವಾರ್ಗಿತ್ತಿದ್ಲು ಇಂದ್ರಮ್ಮ ಅಂತ, ತೀರೋಗ್ಬಿಟ್ರು ಅವರು ಪಾಪ. ಅವರು ಭಾಗ್ಯ ಬೈಲಿ ಬರೋಕ್ಕಾಗಲ್ಲ ಎಲ್ಲ ಅವರೇ. ಅವಾಗ ಕರೆದ್ಬಿಟ್ಟು ಊಟ ತಿನ್ನಿಸಿ ಇವನ್ನ ಕಳಿಸ್ಬಿಡೋರು.
ಬಟ್ ನಾನು ಕಣ್ಣಾರೆ ನೋಡಿದಾಗೆ ತುಂಬ ಕಷ್ಟ ಅನುಭವಿಸಿದ್ರು ತುಂಬ.
ಬೆಳಿಗ್ಗೆ ಬೇರೆಯವ್ರ ತೋಟಕ್ಕೆ ಮಣ್ಣು ಹೊರಕ್ಕೆ ಹೋದರೆ ಸಾಯಂಕಾಲನೇ ನಾವು ಬತ್ತಿದ್ದು.
ಹ್ಮ್ ಹ್ಮ್ ಓ, ಹೆಣ್ಣಾಳುಗಳು ಬರ್ತಾರಲ್ಲ ಆ ಥರ.
ಚಾನಲ್ ಮಾಡ್ತಿರ್ತಾರಲ್ಲ,
ಹ್ಮ್
ಅದಲ್ಲ, ತೋಟಕ್ಕೆ ಹೊರೋದು, ತೆಂಗಿನ ಮರದಕ್ಕೆ ಹಾಕಿಸ್ತಾರಲ್ಲ, ಆ ತೋಟ ಮಣ್ಣು ತೆಗೆದು ತೋಟಕ್ಕೆ ಹಾಕಬೇಕು.
ಹ್ಮ್ ಹ್ಮ್
ಒಂದು ಹತ್ತು ಹದಿನೈದು ಜನ ಹಾಳು ಮಾಡೋರು, ಅವ್ರ ಜೊತೆ ನಾವು ಹೋಗೋದು, ಹೊರೋದು, ಸಾಯಂಕಾಲ ಗಂಟ ಹೊರೋದು.
ಹ್ಮ್ ಹ್ಮ್
ಊಟ ಇರಲ್ಲ ನೆಟ್ಟಿಗೆ ಅವಾಗ. ಆಮೇಲೆ ಗದ್ದೆ ನಾಟಿ ಇಷ್ಟು ಆಳು ಅಂತ ಲೆಕ್ಕ ತಗೊಳ್ಳೋದು.
ಕರೆಕ್ಟ್.
ಮೂವತ್ತು ರೂಪಾಯಿನ.
ಒಬ್ಬರು ಏಜೆಂಟು ಅವ್ರಿಗೆ, ನಮ್ಮ ಅವ್ರಿಗೆ ಅರುವತ್ತು ಕೊಟ್ರೆ ನಮ್ಮ ಮೂವತ್ತು,
ಹ್ಮ್
ಹಾಂ,
ನಮ್ಮ ಮೂವತ್ತು ಕೊಟ್ರೆ ಅವ್ರಿಗೆ ಇಪ್ಪತ್ತು, ಅವ್ರಿಗೆ ಜಾಸ್ತಿ ಒಟ್ಟಿನಲ್ಲಿ.
ಹ್ಮ್ ಹ್ಮ್
ಆ ಥರ ಎಲ್ಲ ಮಾಡಿದ್ದೀವಿ. ಹಾನ್ಗೊಳ, ಚಿತ್ತಾರಳ್ಳಿ, ಕಾಂತರಾಜ್ಪುರ ಎಲ್ಲ ಜಾಗದಲ್ಲೂ ಕೆಲಸ ಮಾಡಿದ್ದೀವಿ.
ಅವಾಗ ನಾನು ಇನ್ನೂ ತುಂಬ ಚಿಕ್ಕವನು, ನನಗಷ್ಟು ಗೊತ್ತಿಲ್ಲ.
ಇವನು ಗೊತ್ತಿಲ್ಲ, ಚಿಕ್ಕ ಹುಡುಗ ಇವನು.
ಅಂದರೆ ಮಕ್
ಒಟ್ಟಿನಲ್ಲಿ ಚಾನಲ್ ಮಾಡಬೇಕಾದ್ರೂ ಕೂಡ ಚಾನಲ್ನಲ್ಲೂ ಮಣ್ಣನ್ನು ಒತ್ತಿದ್ರು ಅಂತ ಅವರೇ ಹೇಳ್ತಾರೆ, ನಂಗೆ ಗೊತ್ತಿಲ್ಲ.
ಅಂದರೆ ಮಕ್ಕಳನ್ನ ಓದಿಸ್ಬೇಕು, ಅದಕ್ಕೋಸ್ಕರ ಇದೆಲ್ಲ ಕೆಲಸ ಮಾಡಬೇಕು, ಜೀವನ ನಡಿಬೇಕು.
ಅಷ್ಟೆಲ್ಲ ಇವಾಗ ನೆನ್ಸ್ಕೊಂಡ್ರೆ ಯಪ್ಪ, ನಾವು ಇದೆಲ್ಲ ದಾಟಿ ನಾವು ಬಂದ್ವ ನಿಜಕ್ಕೂ ಅನ್ನಿಸ್ತದೆ. ದೇವರು ನಮ್ಮ ಹಿಂದೆ ಇದ್ದ ಅನ್ನಿಸ್ತದೆ.
ಏನು ತಲೆಯಲ್ಲಿ ಏನು ಓಡ್ತಿತ್ತು ಅವಾಗ ಕೆಲಸ ಮಾಡ್ಬೇಕಾದ್ರೆ?
ನಮಗೇನು ಅವ್ರಿಗಿಂತ ನಾವು ಚೆನ್ನಾಗಿ ಬದುಕಬೇಕು, ನಮ್ಮ ಮಕ್ಕಳನ್ನ ಬೆಳೆಸ್ಬೇಕು, ನಮ್ಮ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕು. ನಾವು ನಾಲ್ಕು ಚಂದೊಳಗೆ ಹುಟ್ಟಿ ಬೆಳೆದು ಬಂದ್ಬಿಟ್ಟಿದ್ದೀವಿ, ನಾವು ಅವ್ರಿಗೆ ಬೆಲೆ ಕೊಡಬೇಕು ಅಪ್ಪ ಅಮ್ಮನಿಗೆ. ಇಷ್ಟೇ ನಮ್ಮ ತಲೇಲಿ ಇದ್ದದ್ದು.
ಅವ್ರು ಅಷ್ಟೆಲ್ಲ ಮಾಡಿದ್ರು ಒಂದು ಖುಷಿ ಏನು ಅಂತಂದರೆ, ಇಡೀ ನಮ್ಮ ಊರಲ್ಲಿ ಫಸ್ಟ್ ಟಿ ವಿ ತಂದಿದ್ದೆ ನಾವು. ವಿಡಿಯೋಕಾನ್ ಅಂತ ಬ್ರ್ಯಾಂಡ್, ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿನ ಫಸ್ಟ್ ನಮ್ಮ ಇಡೀ ಊರಿನಲ್ಲಿ for the first T V ನಮ್ಮ ಮನೆಯಲ್ಲಿ, ಇಡೀ ಊರೇ ಬರ್ತಾ ಇತ್ತು ನೋಡ್ಲಿಕ್ಕೆ.
ಅವಾಗ ಅವಾಗ ನೋಡೋಕ್ಕೆ ಟಿ ವಿ ಇರ್ತಾ ಇರಲಿಲ್ಲ, ಮಿಕ್ಸಿ ಇರ್ತಾ ಇರಲಿಲ್ಲ.
ಹ್ಮ್
ಒಳ್ಕಲ್ಲಲ್ಲಿ ರುಬ್ಬಬೇಕು, ರಾಗಿ ಕಲ್ಲಲ್ಲಿ ಬೀಸಬೇಕು.
ಹ್ಮ್ ಹ್ಮ್ ಮನೆ ಕೆಲಸನೂ ಮಾಡಬೇಕು, ಹೊರಗಡೆ ಕೆಲಸ ಮಾಡಬೇಕು, ಮಕ್ಕಳನ್ನ ನೋಡ್ಕೋಬೇಕು.
ಆಗಿನ ಕೆಲಸ ಇವತ್ತು ಒನ್ ಅವರ್ ಮಾಡೋ ಕೆಲಸ ಇವತ್ತು ಎರಡು ಅವರ್ ಆದರೂ ಮಾಡೋಕ್ಕಾಗಲ್ಲ. ಇಲ್ಲ ಸೊಂಟ ನೋವು, ಇಲ್ಲ ಕಾಲು ನೋವು, ಇಲ್ಲ ಕೈ ನೋವು.
ನೀವು ಮಾಡಿದಿರಿ ಬಿಡಿ ಭಾಗ್ಯಮ್ಮ, ಎಷ್ಟು ಕಷ್ಟಪಟ್ಟು ಎಲ್ಲ ಮಾಡಿದಿರಿ. ಎಷ್ಟು ವರ್ಷ ಅದು ಆ ಥರ ಕಷ್ಟದ ಜೀವನ?
ಇವನಿಗೆ ಒಂದು ಹದಿನೈದು ಹದಿನಾರು ವರ್ಷ ಆದಮೇಲೂ ಆ ಮಣ್ಣು ಪಣ್ಣು ಹೊರದು ಬಿಟ್ಬಿಟ್ಟು ಆವಾಗ ಇನ್ನು ಬೇರೆ ಕೆಲಸ ಮಾಡವು.
ಹ್ಞೂ ಹ್ಞೂ ಇದೆಲ್ಲ ನೀವು ಕ್ಲೋಸ್ಲಿ ಗಮನಿಸ್ತಿದ್ದೆ ಅಲ್ಲ?
ಈ ಮಣ್ಣು ಒತ್ತಿದ್ದು ಇದೆಲ್ಲ ನಂಗೆ ಗೊತ್ತಿಲ್ಲ, ಬಟ್ ಹೊಲಕ್ಕೆ ಕಳೆ ಕೀಳ್ಲಿಕ್ಕೆ ಹೋಗ್ತಾ ಇದ್ದದ್ದು, ಕುಯ್ಲಿಕ್ಕೆ ಹೋಗ್ತಾ ಇದ್ದದ್ದು, ಬಡಿಯೋದು ಅದೆಲ್ಲ ನಾನು ನೋಡ್ತಾ ಇದ್ದೆ.
ಹಾಂ ಹಾಂ ಓಕೆ
ಜೊತೆಲೆ ನಾನು ಹೋಗ್ತಿದ್ನಲ್ಲ, ಸೊ ಸ್ಕೂಲ್ ಇಲ್ಲ ಅಂದಿದ್ದ ಟೈಮ್ನಲ್ಲೆಲ್ಲ ಎಳ್ಕೊಂಡು ಹೋಗ್ತಾ ಇದ್ರು ಜೊತೆಯಲ್ಲಿ.
ಹಾಂ ಹಾಂ ಹಾಂ
ಸೊ ಅದೆಲ್ಲ ನೋಡ್ತಾ ಇದ್ದೆ.
ಹಾಂ ಹಾಂ ಹಾಂ
ಆ್ಯಂಡ್ ತುಂಬ ಕಷ್ಟಪಟ್ಟಿರೋದನ್ನು ಕಣ್ಣಾರೆ ನೋಡಿದ್ದೀನಲ್ಲ. ಸೊ ನನಗೆ ಇವತ್ತಿಗೂ ಅನ್ಸೋದಷ್ಟೇ, ಎಷ್ಟೋ ಜನ ನನ್ನ ಪ್ರಶ್ನೆ ಮಾಡಿದ್ದಾರೆ, ಮೂವತ್ತೆರಡು ವರ್ಷ ಆಗೋಕ್ಕೆ ಬಂತು, ಇನ್ನೂ ಮದುವೆ ಆಗಿಲ್ಲ, ಏನು ಹೆಣ್ಣು ಕೊಡಲ್ವಾ ನಿನಗೆ ಅಂತ. ದರಿದ್ರ ಬಂದಿಲ್ಲ, ಹೆಣ್ಣು ಕೊಡೋದಕ್ಕೆ ಜನ ಇದ್ದಾರೆ, ಪ್ರೀತಿ ಇದೆ. ಬಟ್ ಏನು ಅಂತಂದರೆ ಸ್ವಲ್ಪ ಇನ್ನೂ ಅಷ್ಟು ದಿವಸ ಖುಷಿ ಇರಲಿ ಅವ್ರಿಗೆ. ಮದುವೆ ಆದವರು ಬಂದವರು ಇದೇ ಥರ ಇರ್ತಾರೆ ಅಂತ ಯಾರೂ ಹೇಳೋಕ್ಕಾಗಲ್ಲ, ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಈಗ ಮದುವೆ ಆಗೋ ಹುಡುಗಿ ಹಿಂಗೆ ಇರ್ತಾಳೆ ಅಂತ ಗೊತ್ತಿಲ್ಲ. ಒಳ್ಳೆಯವಳು ಬಂದರೆ ನಮ್ಮ ಅದೃಷ್ಟ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಅದರಲ್ಲಿ ಏನೂ ಬದಲಾವಣೆ ಆಗಲ್ಲ. ಅಟ್ಲೀಸ್ಟ್ ಮ್ಯಾಕ್ಸಿಮಮ್ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ತಳ್ಳೋಣ ಅಂತ ಪ್ರಯತ್ನ ಮಾಡಿ ಮಾಡಿದೆ. ಬಟ್ ಇನ್ಮೇಲೆ ಅನ್ನಿಸ್ತು ಬೇಡ, ತರ್ಟಿ ಟೂ ಇಯರ್ಸ್ ಅಂತಂದಮೇಲೆ ಒಬ್ವಿಯಸ್ಲಿ ಮದುವೆ ಆಗಲೇಬೇಕು, ಸೊ let's do it. ಅದಕ್ಕೆ ಒಂದು ಫಿಕ್ಸ್ ಅಂತ ನಂದೊಂದು ಪ್ಲ್ಯಾನ್ ಇತ್ತು. ಮೂವತ್ತು ವರ್ಷ ಮುಗಿದ ತಕ್ಷಣ ನಾನು ಒಂದು ಸ್ವಂತ ಮನೆ ಅಂತ ಇರಬೇಕು. ಆ್ಯಂಡ್ ಯಾಕೆಂತಂದರೆ ನನಗೆ ಯಾವ ಸೋರ್ಸು ಇಲ್ಲ, ಈ ಕಡೆ ಅಪ್ಪ ಇಲ್ಲ, ಅವ್ರು ತೀರೋಗಿ ಆಗಲೇ ಹದಿನೆಂಟು ವರ್ಷ ಆಲ್ಮೋಸ್ಟ್ ಆಗೋಯ್ತು. ಆ್ಯಂಡ್ ಬೇರೆ ನನಗೆ ಯಾವುದೋ ಇನ್ಕಮ್ ಇಲ್ಲ, ಇರೋ ಆಸ್ತಿನ ದೊಡ್ಡಪ್ಪನ ಮನೆಯವರು ಸ್ವಲ್ಪ ಅವ್ರ ಕಡೆ ಮಾಡಿಕೊಂಡು ಅದು ಇಲ್ಲ,
ಆಸ್ತಿ ಏನಿಲ್ವ? ಗದ್ದೆ ತೋಟ
ಝೀರೋ.
ಆಸ್ತಿ ಒಂದೂವರೆ ಎಕರೆ ಒಂದೂವರೆ ಎಕರೆ ಬರ್ತದೆ, ಅಣ್ಣ ತಮ್ಮದಿರು ಇಬ್ಬರೇ ಇರೋದು ಐತೆ.
ಹ್ಞೂ
ಅಂದರೆ ನಮ್ಮ ಹೆಸ್ರು ಮಾಡಿಲ್ಲ ಇನ್ನೂ, ಅವ್ರ ಹೆಸ್ರಲ್ಲೇ
ಬೇಡವಾ?
ಬೇಕು. ನಿಂತು ಹೋರಾಡೋಕ್ಕೆ ಟೈಮ್ ಇಲ್ಲ.
ಹೋರಾಡ್ಬೇಕಾ ಅದಕ್ಕೆ?
ಒಂದೇ ಮ ಈಗ ಊಟಕ್ಕೆ ಕೂತ್ಕೊಂಡಾಗ ನಗ್ನಗ್ತಾ ಊಟ ಕೊಟ್ರೆ ತಿನ್ನೋದು ಹೆಂಗದೆ, ನೀನು ತಿಂದ್ಬಿಟ್ಟು ಸಾಯಕ್ಕೆ ಹೋಗ್ಬೇಕಲ್ಲಿ ಅನ್ನೋದು ಹೆಂಗದೆ?
ಓ, ಈಗ ಪರಿಸ್ಥಿತಿ ಹಂಗಿದ್ಯಾ?
ಎಸ್,
ಹೆಣ್ಮಕ್ಳು ಕೊಡ್ಬೇಕಲ್ಲ, ಹಕ್ಕಿದೆಯಲ್ಲ.
ಹೆಣ್ಮಕ್ಳದ್ ಬೇಡ, ಅವ್ರ ಯಜಮಾನ್ರದ್ದು.
ನಮ್ಮ ಯಜಮಾನ್ರದ್ದು, ಹೆಣ್ಮಕ್ಳದ್ದೇನು ಅಪ್ಪನ ಮನೆಯದಲ್ಲ, ನಮ್ಮ ಯಜಮಾನ್ರ ಅಪ್ಪಂದು.
ನಮ್ಮ ಪಿತ್ರಾರ್ಜಿತ ಆಸ್ತಿಲೇ ಈ ಥರ ಪ್ರಾಬ್ಲಮ್ ಆಗಿರೋದು. ಸೊ ಹಾಗಾಗಿ ನಾನು ಯೋಚನೆ ಮಾಡ್ಕೊಂಡಿದ್ದೇನು ಅಂತಂದ್ರೆ, ನನ್ನ ಸ್ವಂತ ಪಿತ್ರಾರ್ಜಿತ ಆಸ್ತಿ ನನ್ನ ಅವಶ್ಯಕತೆ ಇಲ್ಲ, ಸ್ವಯಾರ್ಜಿತವಾಗಿ ನಾನು ಸಂಪಾದನೆ ಮಾಡಿ ಸ್ವಂತ ಮನೆ ಮಾಡಬೇಕು, ಅದು ಬೆಂಗಳೂರಲ್ಲೇ ಮಾಡಬೇಕು ಅಂತ ಆಗ್ತಾ ಇದ್ದೆ.
ಅದಕ್ಕೆ ನಾವು ತಗೊಳ್ಳೋ ಟೈಮಿಗೆ ತಗೊಳ್ಳೋಣ, ಇವಾಗೆಲ್ಲ ಬೇಡ ಅದು ಕೆಲಸ ಕೋರ್ಟು ಅದು ಇದು ಎಲ್ಲ ಅಂದ್ಬಿಟ್ಟು ಸುಮ್ಮನಾಗಿ.
ಹಾಗಾಗಿ ಫಿಕ್ಸ್ ಮಾಡಿಕೊಂಡು ಮೂವತ್ತೆರಡು ವರ್ಷ ಕಂಪ್ಲೀಟ್ ಮಾಡಿದೆ, ಎಲ್ಲ ಒಂದು ಮಟ್ಟಕ್ಕೆ ಬಂತು. ಈಗೆಲ್ಲದಕ್ಕೂ ಕೈ ಹಾಕಿದ್ವಿ.
ಇವತ್ತು ಈ ಶೋನ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮನೋಜ್ ಇಡೀ ಕರ್ನಾಟಕದ ಜನತೆಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೊಡೋನಿದ್ದಾನೆ ಮದುವೆ ಬಗ್ಗೆ. ಆಮೇಲೆ ಬರ್ತೀವಿ ವಾಪಸ್.
ಅದನ್ನ ಆಮೇಲೆ ಬರೋಣ ನಾವು. ಈಗ ಊರ್ಲಿ ಆಯಿತು, ಕಷ್ಟಪಡ್ತಾ ಇದ್ರಿ, ಮಕ್ಕಳು ನೋಡ್ಕೊತಾ ಇದ್ರಿ, ಒಂದು ಕುಟುಂಬ ಕಷ್ಟಪಟ್ಟು ಜೀವನ ಮಾಡ್ತಾ ಇತ್ತು, ಬದುಕು ಕಟ್ಕೊತಾ ಇದ್ರಿ. ಈ ಬದುಕು, ಹಳ್ಳಿಯ ಬದುಕು, ಅಲ್ಲಿಂದ ಸಿಟಿಗೆ ಶಿಫ್ಟ್ ಆಗಿದ್ದು ಯಾಕೆ ಮತ್ತು ಹೇಗೆ?
ನಮ್ಮನೆಯವರು ತೀರೋಗ್ಬಿಟ್ರು,
ಏ- ಏನ ಏನ ಕೇಳ್ಬೋದು ಏನಾಗಿತ್ತು ಅಂತ?
ಆಕ್ಸಿಡೆಂಟಾಗಿ ತೀರೋಗ್ಬಿಟ್ರು.
ಅಯ್ಯಯ್ಯೋ.
ಅದು ಇನ್ನು ಇವನು ಚಿಕ್ಕವನು, ಇವನಿಗೆ ಹೊಲ್ದ ಕೆಲಸ ಬರಲ್ಲ. ಹದಿನಾರು ಹದಿನೇಳು ವರ್ಷ ಅಷ್ಟೇ ಬೆಂಗಳೂರಿಗೆ ಬಂದಾಗ.
ಹ್ಞೂ
ಆವಾಗ ನಾವೇನು ಮಾಡ್ದೋ, ನಾವು ಹಳ್ಳೀಲಿದ್ದರೆ ಜೀವನ ಮಾಡೋಕೆ ಕಷ್ಟ ಆಯ್ತದೆ, ನಾವೆಲ್ಲರ ನಾಲ್ಕು ಮನೆ ತೊಳೆದಾರು ನಾವು ಜೀವನ ಮಾಡ್ಕೊಬೋದು ಬೆಂಗಳೂರಲ್ಲಿ ಅಂದ್ಬಿಟ್ಟು ಬಂದ್ಬಿಟ್ಟು
ಯಾರ ನಿರ್ಧಾರ ಅದು?
ನಾವೇ ಬಂದ್ಬಿಟ್ಟು.
ಅಲ್ಲ, ಮಕ್ಕಳ ಜೊತೆ ಮಾತಾಡ್ತಿದ್ರ ಅಥವಾ ನೀವು ನಿರ್ಧಾರ ತಗೊಂಡ್ರ ಇಲ್ಲ ಹೋಗೋಣ ಬೆಂಗಳೂರಿಗೆ ಅಂತ?
ಹ್ಞೂ, ಇಬ್ಬರು ಮಾತಾಡ್ಕೊಂಡೇ ಬಂದ್ಬಿಟ್ಟದ್ದು.
ನೆನಪಿದೆ ಮನೋಜ್ ನಿಂಗೆ ಅದು?
ಸೋನಿಯಾ ಕಂಪ್ನೀಲಿ ವಾಚ್ಮ್ಯಾನ್ ಕೆಲಸ ಮಾಡೋಕೆ ಇವನು ಸೇರ್ಕೊಂಡ, ನಾನು ಮನೆ ಕೆಲ್ಸಕ್ಕೆ ಸೇರಿಕೊಂಡೆ.
ಬೆಂಗಳೂರಲ್ಲಿ
ಬೆಂಗಳೂರು ಸ್ಟೋರಿ ತುಂಬ ದೊಡ್ಡದು, ತುಂಬ ನೋವುಗಳನ್ನ ಅನುಭವಿಸಿರೋ,
ಅದ ಕೇಳಿದ್ರು ನನಗೆ ತಡ್ಕೊಳಕ್ಕೂ ಆಗಲ್ಲ.
ತುಂಬ ನೋವು ಅನುಭವಿಸಿರೋವಂಥದ್ದು ಅದು. She couldn't control. ತುಂಬ ಅಂದರೆ ತುಂಬ. ಅಂದರೆ ನಮಗೆ ಆಲ್ಮೋಸ್ಟ್ ಆರು ತಿಂಗಳು ಮನೆ ಇರಲಿಲ್ಲ ಬೆಂಗಳೂರಿನಲ್ಲಿ,
ಎಲ್ಲಿದ್ರಿ?
ರೋಡ್.
ಹಾಂ, ರೋಡಾ?
ಎಸ್,
ಓ,
ಅಂದರೆ ಬಸವೇಶ್ವರ ನಗರದಲ್ಲಿ ಸೋನಿ ಟಿ ವಿ ಶೋರೂಮ್ ಇತ್ತು. ಅಲ್ಲಿ ನಾನು ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡ್ತಾ ಇದ್ದೆ. ಇರಲಿಕ್ಕೆ ಮನೆ ಇಲ್ಲ. ಅಂದರೆ ಬಂದು ಬೆಂಗಳೂರಿನಲ್ಲಿ ಇನ್ನೊಬ್ರನ್ನ ನಂಬ್ಕೊಂಡು ಬಂದ್ವಿ, ಅವ್ರೇನೋ ಮಾಡ್ತಾರೆ ಅಂತ ಹೇಳಿ ನಂಬ್ಕೊಂಡು ಬಂದ್ವಿ. ಅವರು ಕೈ ಕೊಟ್ಟರು ಮಧ್ಯದಲ್ಲಿ. ಸರಿ, ಒಬ್ಬ ಇದ್ದೆ, ಚಿಕ್ಕ ವಯಸ್ಸಿನ, ನನಗೇನು ಅಷ್ಟು ಬುದ್ಧಿ ಇರಲಿಲ್ಲ, ತಿಳುವಳಿಕೆ ಇರಲಿಲ್ಲ. ಹೆಂಗೋ ಲೈಫನ್ನು ಲೀಡ್ ಮಾಡಬೇಕು ಅಂತ ಅಂದ್ಕೊಂಡೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅಮ್ಮ ಬೇರೆ ಇದ್ದಾರೆ, ಜೊತೆಗೆ ಒಂದು ಮಗು, ಅಂದರೆ ಅಕ್ಕನ ಮಗಳು. ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಹೆಂಗೆ ಮಾಡಬೇಕು ಗೊತ್ತಾಗ್ತಿಲ್ಲ, ಯಾರಂದರೆ ಯಾರೂ ಇಲ್ಲ.
ಇವನು ನೈಟ್ ಹೊತ್ತು ಕೆಲಸ ಮಾಡೋನು, ಬೆಳಗ್ಗೆ ಹೊತ್ತು ಪಾರ್ಕಲ್ಲಿ ಮನೆ ಕಬಿಡೋನು, ನಾನು ಕೆಲಸದ ಮನೇಲೇ ಉಳ್ಕೊಬಿಡುವೆ.
ಆರು ತಿಂಗಳು ನಾನು ಪಾರ್ಕ್ ಆ್ಯಂಡ್ ಪಬ್ಲಿಕ್ ಟಾಯ್ಲೆಟ್ ವಾಶ್ರೂಮಲ್ಲಿ ಸ್ನಾನ ಗಿನ ಮಾಡಿಕೊಂಡು, ಬಟ್ ಅಷ್ಟು ಕಷ್ಟ ಇದ್ರೂ ರಾಯಲ್ ಆಗೇ ಇದ್ದೆ. ಒಂದು ದಿವಸ ಸ್ನಾನ ಮಾಡಿಲ್ಲ ಅಂದರೂ ಇರ್ತಿರ್ಲಿಲ್ಲ.
ಏ, ನಂಗೆ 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 ಶಾಕ್ ಆಗ್ತಿದೆ ನಂಗಿದು.
ತುಂಬ
ಓ,
ಸಿಕ್ಸ್ ಮಂತ್ಸ್ ಕಂಪ್ಲೀಟ್ಲಿ ಮನೆ ಇರಲಿಲ್ಲ. ಸೋನಿ ಟಿ ವಿ ಶೋರೂಮಲ್ಲಿ ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡ್ತಿದ್ದೆ ನೈಟು. ಬೆಳಗ್ಗೆ ಟೈಮಲ್ಲಿ ಪಾರ್ಕಲ್ಲಿ ಮಲ್ಕೊಂಡು ಅಲ್ಲೇ ಜೀವನ ಮಾಡ್ತಾ ಇದ್ದಿದ್ದು.
ಊಟ ತಿಂಡಿ ಎಲ್ಲ
ಅದು ಅವರು ಅಲ್ಲಿಂದ ಸ್ವಲ್ಪ ಪುಳಿಯೋಗರೆ, ಅನ್ನ, ಅದು ಇದು ತಂದು ಕೊಡ್ತಾಯಿದ್ರು.
ಎಲ್ಲಿಂದ? ಬೇರೆ ಮನೆ?
ಅಂದರೆ ಮನೆ ಕೆಲಸ ಮಾಡ್ತಿದ್ರು ಅವರು, ಹಾಸ್ಟೆಲಲ್ಲಿ ಅಡುಗೆ ಕೆಲಸ ಮಾಡ್ತಿದ್ರು ಅವರು.
ಹಾಂ ಹಾಂ ಹ್ಞೂ
ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಇಸ್ಕೊಂಡು ತೊಗೊಂಬರ್ತಾಯಿದ್ರು ಸ್ವಲ್ಪ. ಅದು ಬೆಳಗ್ಗೆ ಟೈಮ್ ಆಗ್ತಿತ್ತು, ನೈಟೆಲ್ಲ ಉಪವಾಸ ಅಷ್ಟೆ.
ನೀವು ಗಟ್ಟಿಗಿತ್ತಿ ಅಮ್ಮ ನೀವು. ನೀವು ನನಗೆ ಓ
ಅವ್ರಿಗೆ ಒಂದೇನು ಅಂತಂದರೆ, ಬೆಳೆದಿರೋ ಮಗನಿಗೆ ಊಟ ಇಲ್ವಲ್ಲ ಅನ್ನೋದು ಒಂದೇ ಚಿಂತೆ ಆಗ್ತಾ ಇದ್ದದ್ದು. ಮನೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವ್ನು ಎಲ್ಲೋ ಇದ್ಬಿಡ್ತಾನೆ. ಮಳೆ ಅಂತ ಬಂದಾಗ ಮೆಟ್ಲು ಕೆಳಗಡೆ ಮಲ್ಕೋಬೇಕು,
ಹಾಂ,
ಅದೆಲ್ಲ ನೋಡಿದಾರಲ್ಲ, ಇನ್ನೂ ಒಂಥರ ನೋವು. ಬೆಂಗಳೂರು ಕಷ್ಟನೂ ಕೊಡ್ತು, ಸುಖನೂ ಕೊಡ್ತು, ಇವತ್ತು ರಾಯಲ್ ಆಗು ಇಟ್ಟಿದೆ. ಸೊ ಏನು ಹೇಳೋಣ, ನೀರು ಕುಡಿ.
ನೀರು ಕುಡಿ, ಗ್ಲಾಸ್ ನೀರು. ಭಾಗ್ಯಮ್ಮ.
ಜನ ಹೊರಗಡೆಯಿಂದ ನೋಡೋ ರೀತಿಯಲ್ಲಿ ನಾವಿಲ್ಲ ಈಗಷ್ಟೇ, ಹೊರಗಡೆ ನೋಡೋ ರೀತಿಯಲ್ಲಿ ನಾವಿದ್ದೀವಿ. ಬಟ್ ಇದಕ್ಕೆ ಎಂಟು ವರ್ಷದ ಮುಂಚೆ, ಅಂದರೆ ನಾನು ಮಾಧ್ಯಮಕ್ಕೆ ಬರೋಕ್ಕಿಂತ ಮುಂಚೆ ಕಂಪ್ಲೀಟ್ಲಿ ಬೇರೆ. ಭಿಕ್ಷುಕನಿಗೂ ಕೊಡ್ ಬೆಲೆ ಕೊಡ್ತಾಯಿದ್ರು, ನಮಗೆ ಅದಕ್ಕಿಂತ ಕೀಳಾಗಿ ಕಾಣ್ತಾಯಿದ್ರು. ನಾವು ಗೌಡ್ರ ಅನ್ನೋದು ನಮಗೆ ಡೌಟ್ ಬಂದ್ಬಿಡ್ತು. ಇವತ್ತಿಗೂ ಹೇಳಬೇಕು ಅಂತಂದರೆ ಗೌಡ್ರಿಗೆ ಎಷ್ಟೋ ಕಡೆ ಬೆಲೆಗಳಿಲ್ಲ.